Navaratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ನವರಾತ್ರಿಯ ಈ ವಿಶೇಷ ಕಾರ್ಯಕ್ರಮದಲ್ಲಿ ಪ್ರತಿದಿನ ಕೂಡ ದೇವಿಯ ಸ್ವರೂಪದ ಬಗ್ಗೆ ತಿಳ್ಕೊಳ್ತಾ ಬರ್ತಾ ಇದ್ದೇವೆ. ಇವತ್ತು 8ನೇ ದಿನದಲ್ಲಿದ್ದೇವೆ. ಈ 8ನೇ ದಿನದ ಮಹತ್ವವನ್ನು ತಿಳಿಸಿಕೊಡ್ಬೋದು.
ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತ್ಯ ಹರೇ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಕಳೆದ 7 ದಿವಸ ಬೇರೆ ಬೇರೆ ಅದರ ತಾಯಿಯ ಸ್ವರೂಪವನ್ನು ಮತ್ತು ಲೋಕದ ಹಿತಕಾರಕವಾಗಿ ಹೇಗೆ ತಾಯಿ ತಾನ ಸ್ವರೂಪವನ್ನು ತೋರಿದ್ಲು ಎನ್ನುವುದನ್ನು ನೋಡಿದ್ವಿ. ಹಾಗೆ ಅದರ ಶಿರೋಭಾಗದ ಕಡೆಗೆ ನಾವೀಗ ಸಾಗ್ತಾ ಇದ್ದೇವೆ. ನವರಾತ್ರಿಯ ಅತ್ಯಂತ ಪ್ರಮುಖವಾದ ಘಟ್ಟಗಳ ಬಗ್ಗೆ ನಾವು ಸಾಗ್ತಾ ಇದ್ದೇವೆ. ಇವತ್ತು 8ನೇ ದಿವಸ. ಈ 8ನೇ ದಿವಸಕ್ಕೆ ಬಹಳ ಮುಖ್ಯವಾಗಿ ದುರ್ಗಾಷ್ಟಮಿ ಅಂತ ಹೆಸರು. ದುರ್ಗಾಷ್ಟಮಿ ಅಂತಲೇ ಪ್ರಸಿದ್ಧವಾದದ್ದು. ಯಾಕೆ ಅಂತಂದರೆ ದುರ್ಗಾ ಎನ್ನುವ ಶಬ್ದಕ್ಕೆ ಅವಳನ್ನು ಸೇರುವಲ್ಲಿ ತಪಸ್ಸು ಬಹಳ ಬೇಕು ಎನ್ನುವುದು ಒಂದು. ಇನ್ನೊಂದು, ಲೋಕದಲ್ಲಿ ಯಾರೆಲ್ಲ ದುಃಖಿತರಾಗಿದ್ದಾರೋ ಅವರ ದುಃಖವನ್ನು ಹನನ ಮಾಡ್ತಾಳೆ ಅಂತ ಒಂದು. ಇನ್ನೊಂದು, ಲೋಕದ ದುರ್ಗತಿಯ ನಾಶಿನಿಯಾದ್ದರಿಂದ ದುರ್ಗೆ ಅಂತ. ಹೀಗೆ ಈ ಶಬ್ದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹೇಳಿದರು. ಆ ದುರ್ಗೆಯ ಆರಾಧನೆ ಮಾಡ್ತಾ ಸೂಕ್ತಾದಿಗಳು ಹೇಳ್ತದೆ, ಜಾತವೇದ ಸೇಸುನವಾಮ ಸೋಮಮರಾತಿ ಯಥೋ ನಿದಹಾತಿ ವೇದ ಸನಃಪರುಷದತಿ ದುರ್ಗಾಣಿ ವಿಶ್ವ ನಾವೇವ ಸಿಂಧುಂ ದುರಿತಾತ್ಯಗ್ನಿ.
ಮರಾತಿ ಅಥವಾ ನಿದಹಾತಿ ವೇದ ವಿಶ್ವ ದೇವ ಸಿಂಧುಂ ದುರಿತಾತ್ಯಗ್ನಿ.
ಅವಳು ಅಗ್ನಿಸ್ವರೂಪಿಣಿ. ಸಿಂಧುಂ ನಾವಾಯಿವ, ಸಮುದ್ರವನ್ನು ಹೇಗೆ ಒಂದು ನಾವೆಯಿಂದ ದಾಟ್ಬೋದು ಹಾಗೆ ನಮ್ಮನ್ನು ಈ ಸಂಸಾರವೆನ್ನುವಂತಹ ಈ ಸಾಗರವನ್ನು ತಾನೇ ನಾವೆಯಾಗಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾಳೆ ಎನ್ನುವುದು ಆ ದುರ್ಗಾ ಸೂಕ್ತದಲ್ಲಿ ನಾವು ನೋಡ್ತೇವೆ. ಇಂತಹ ದುರ್ಗಾರಾಧನೆಯಲ್ಲಿ ಈ 8ನೇ ದಿವಸಕ್ಕೆ ಇರುವಂತಹ ತಾಯಿಯ ಹೆಸರು ಮಹಾಗೌರಿ ಅಂತ. ಗೌರಿ ಪ್ರಸಿದ್ಧವಾದ ಹೆಸರು. ಗೌರ ಎನ್ನುವ ವರ್ಣವನ್ನು ಧರಿಸಿದ ಕಾರಣ ಗೌರಿಯಾದಳು. ಅಂದರೆ ಅವಳು ಪರ್ವತರಾಜಕುಮಾರಿಯಾದ ಕಾರಣ ಅವಳ ಸಮಗ್ರವಾದ ದೇಹ ಅತ್ಯಂತ ಶ್ವೇತ, ಅತಿಶಯವಾದ ಶ್ವೇತವರ್ಣದಿಂದ ಕಂಗೊಳಿಸಿದ್ಲು. ಹಾಗಾಗಿ ಅವಳಿಗೆ ಏನು ಅಂತಂದರೆ ಗೌರಿ ಎನ್ನುವ ಹೆಸರು ಬಂತು. ಗೌರ ಅಂದರೆ ಸಂಸ್ಕೃತದಲ್ಲಿ ಶ್ವೇತವರ್ಣ, ಬಿಳಿ ಎನ್ನುವ ಅರ್ಥ ಇದೆ. ಆ ಗೌರವರ್ಣದ ಅತಿಶಯವಾದ ರೂಪದಲ್ಲಿ ಮಹಾಗೌರಿಯಾದಳು. ಅತ್ಯಂತ ಪರಿಶುದ್ಧ ಎನ್ನುವುದು ಅರ್ಥ. ಅಲ್ಲಿ ಒಂದಿನಿತೂ ಕುಂದು ಕೊರತೆಗಳಿಲ್ಲ ಅಂತ ಇದರೊಳಗೆ ನಾವು ನೋಡ್ಬೋದು. ಆದ್ದರಿಂದ ಅವಳು ಮಹಾಗೌರಿ ಸ್ವರೂಪಿಣಿ. ಇನ್ನು 8ನೇ ದಿವಸಕ್ಕೆ ಈಗಾಗಲೇ ಹೇಳಿದ ಹಾಗೆ ಮಹಾಕಾಲಿ ಮಹಾಲಕ್ಷ್ಮಿಯಾಗಿ ಮಹಾಸರಸ್ವತಿ, ಅಲ್ಲಿಯೂ ಆ ಗೌರತ್ವವೇ ಕಾಣ್ತದೆ. ಶಾರದಾ ದೇವಿಯನ್ನು ನಾವು ಶುಕ್ಲಾಂ ಬ್ರಹ್ಮ ವಿಚಾರ ಸಾರ ಪರಮಾಂ ಆದ್ಯಾಂ ಜಗದ್ವ್ಯಾಪಿನೀಂ ಇತ್ಯಾದಿ ಸ್ತುತಿಗಳಲ್ಲಿ ನೋಡ್ತೇವೆ. ಅವಳು ಶುಕ್ಲ ವಸನೆಯಾಗಿ, ಅವಳು ಶುಕ್ಲ ಕಮಲ ವಾಸಿನಿಯಾಗಿ ಅತ್ಯಂತ ಶುಭ್ರವಾದಂತಹ ಒಂದು ಸನ್ನಿವೇಶವನ್ನು ನಮ್ಮ ಮುಂದೆ ತೆರೆದಿಡುವಂತಹ ತಾಯಿ. ನಿನ್ನೆ ದಿವಸಕ್ಕೆ ನಾವು ಮುಖ್ಯವಾಗಿ ಗ್ರಹಿಸಿದ ಹಾಗೆ ತಾಯಿಯ ಆರಾಧನೆಯಲ್ಲಿ ನಮಗೆ ಬಹಳ ಮುಖ್ಯವಾದಂತಹ ಯಾವ ರಕ್ತಬೀಜನ ಹನನ ಆಗಿದೆ, ಅದರ ಮುಂದುವರಿದ ಭಾಗವನ್ನು ಇವತ್ತು ನಾವು ಗಮನಿಸ್ತೇವೆ. ಅದಕ್ಕೆ ನಿಶುಂಭ ದುರ್ಗಾ ಪೂಜಾ ಅಂತ. ಮಹಾಗೌರಿ 9 ನವದುರ್ಗೆಯರಲ್ಲಿ ಹೆಸರಿರುವುದು. ವೈದಿಕವಾದ ನಮ್ಮ ಧರ್ಮಶಾಸ್ತ್ರದ ನೆಲೆಯಲ್ಲಿ ನಾವು ನೋಡುವುದಿದ್ದರೆ ಇದನ್ನು ನಿಶುಂಭ ಎನ್ನುವ ಶುಂಭಾಸುರ, ಅವನು ಇದಕ್ಕೆಲ್ಲದಕ್ಕೆ ಮೂಲ ಕಾರಣ. ಯಾರು ಹೇಳಿದರೂ ಯಾರ ಮಾತನ್ನೂ ಕೇಳಲಿಲ್ಲ. ಆ ಕಾರಣಕ್ಕೆ ಪ್ರತಿ ಕ್ಷಣ ಅವನಿಗೆ ಮತ್ತೆ ಮತ್ತೆ ಅವನ ಕಾಮ ಅತಿರೇಕಕ್ಕೆ ಹೋಯಿತು. ನಾನು ಪಡೆದುಕೊಳ್ಬೇಕು ಎನ್ನುವ ಆಸೆ ಅತಿಯಾಯಿತು. ನಮ್ಮಲ್ಲಿ DVG ಅವರಿದ್ದೊಂದು ಮಾತು ಎಲ್ಲ ಕಡೆಯಲ್ಲಿ ನಾವು ನೋಡ್ತಾ ಇರ್ತೇವೆ, ಇರುವುದನ್ನು ನೆನೆದು ಬಾರದೆಂಬುದನ್ನು ಬಿಡು, ಇದು ನಿನ್ನ ಬದುಕಿನ ಒಂದು ಸೌಖ್ಯಕ್ಕೆ ಕಾರಣವಾಗ್ತದೆ ಅಂತ ಒಂದು ಮಾತು ನಾವೆಲ್ಲ ಕಡೆಗಳಲ್ಲಿ ಕೇಳ್ತೇವೆ. ಆ ನೆಲೆಯಲ್ಲಿ ಹೋಗುವುದು ಅತ್ಯಂತ ಅತ್ಯಂತ ಆರೋಗ್ಯಕ್ಕೂ <laughs> ಒಳ್ಳೆಯದು, ಬದುಕಿಗೂ ಒಳ್ಳೆಯದು ಎನ್ನುವುದನ್ನು ನಾವು ನೋಡ್ಬೋದು. ಹಾಗಿಲ್ಲದೆ ಹೋದರೆ ಈ ರೀತಿಯಲ್ಲಿ ಆಗ್ತದೆ ಎನ್ನುವುದನ್ನು ನಮಗೆ ತಿಳಿಸ್ಕೊಡುತ್ತೆ. ಇದೆಲ್ಲ ಮನಸ್ಸು ಅಂಧಕಾರವನ್ನು ಹೊಂದಿದ್ದರ ಸಂಕೇತ. ಆದ್ದರಿಂದ NAVARATRI ಅಂತ. ಮತ್ತೆ ಪ್ರತಿ ಹಂತಕ್ಕೆ ನಾವು ನವರಾತ್ರಿಯನ್ನು ಅನ್ವಯ ಮಾಡ್ಬೋದು, ಅದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗೆ ನಿಶುಂಭ ಎನ್ನುವಂತಹ ಒಬ್ಬ ರಾಕ್ಷಸ, ಶುಂಭನ ಅನುಜ, ಅವನು ತನ್ನ ಅಣ್ಣನಿಗೋಸ್ಕರ ತಾನು ಹೋಗ್ತೇನೆ, ನೀನು ಅಣ್ಣನೇ ಹೊರಟಾಗ ನೀನು ಹೋಗಬೇಡ, ನಾನು ಹೋಗಿ ಅವಳನ್ನು ಎಳ್ಕೊಂಡು ಬರ್ತೇನೆ, ಅವಳ ಸಿರಿಮುಡಿಗೆ ಕೈ ಹಾಕಿ ಎಳ್ಕೊಂಡು ಬರ್ತೇನೆ ಅಂತ ವೀರಾವೇಶದಲ್ಲಿ ಹೋಗಿ ಆ ತಾಯಿಯ ಮುಂದೆ ಅವನು ಗತಾಸುವಾಗುವಂತಹ ಸನ್ನಿವೇಶವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇವತ್ತಿನ ದಿವಸಕ್ಕೆ ನಮ್ಮ ತಾಯಿಯ ಸ್ವರೂಪವನ್ನು ಅವಳ ಧ್ಯಾನದಲ್ಲಿ ಹೇಳಿದರು. ಶ್ವೇತವಸ್ತ್ರಾದ್ಯಲಂಕಾರೈ ಭೂಷಿತಾಂಚ ಚತುರ್ಭುಜಾಂ ತ್ರಿಶೂಲಂ ಡಮರುಂ ಚೈವ ರಥಾಂಗಂ ಕುಲಿಶಂತತಾ ಕುಠಾರಂ ಶಂಖಂ ಅಭಯಂ ಪಾಶಂ ಶಕ್ತಿಂಚ ಯಷ್ಟಿಕಾಂ ಖೇಟಂ ಶರಾಸನಂ ಚಕ್ರಂ ಕಮಂಡಲ್ವಾದಿ ಧಾರಿಣೀಂ ಏವಂ ಸ್ವರೂಪ ಸಂಯುಕ್ತಾಂ ಅಷ್ಟಮ್ಯಾಂ ವೃಷವಾಹಿನೀಂ. ವೃಷವಾಹಿನಿಯಾಗಿ ತಾಯಿ ಬೇರೆ ಬೇರೆ ಶಕ್ತಿ ಸ್ವರೂಪದಲ್ಲಿ ಕಂಗೊಳಿಸುವಂತಹ ಸನ್ನಿವೇಶದಲ್ಲಿ ಆರಾಧನೆ ಮಾಡಬೇಕು ಎನ್ನುವುದು ಈ 8ನೇ ದಿವಸದ ಆರಾಧನೆ. ದುರ್ಗಾಷ್ಟಮಿ ಅತ್ಯಂತ ಪ್ರಸಿದ್ಧವಾದದ್ದು.
ಸೊ 8ನೇ ದಿನದ ಮಹತ್ವವನ್ನು ಬಹಳ ಚೆನ್ನಾಗಿ ತಿಳಿಸಿಕೊಟ್ಟಿದ್ದೀರಿ. ಹಾಗಾಗಿ ತುಂಬು ಹೃದಯದ ಧನ್ಯವಾದ.
ನಮಸ್ಕಾರ.